ಇರಾನ್ ಮೇಲೆ ಯುಎಸ್ ಅಟ್ಯಾಕ್. ಇದು ಅತ್ಯಂತ ದುಬಾರಿ ಮಿಲಿಟರಿ ವಿಮಾನ. ಫೋರ್ದೋ, ನಟಾಂಜ್ ಮತ್ತು ಇಸ್ಫಹಾನ್ ಮೇಲೆ ದಾಳಿ ಯಶಸ್ವಿ ಅಂತ ಅಂದಿದ್ರು. ರಹಸ್ಯ ಕಾರ್ಯಾಚರಣೆಗಳಿಗಾಗಿ ಇದನ್ನು ವಿನ್ಯಾಸಗೊಳಿಸಲಾಗಿದೆ. ನಮಸ್ಕಾರ, eedina ಡಾಟ್ ಕಾಮ್ಗೆ ಸ್ವಾಗತ. ನಾನು ಜಿ ಎಂ ಪವಿತ್ರ. ಅಮೆರಿಕ ಇರಾನ್ ಮೇಲೆ ದಾಳಿ ಮಾಡಿತ್ತು. ಅಮೆರಿಕ ಇರಾನ್ ಮೇಲಿನ ದಾಳಿಗೆ ಬಿ ಟು ಬಾಂಬರನ್ನು ಬಳಸಿದೆ. ಈ ಬಿ ಟು ಬಾಂಬರನ್ನು ಇತಿಹಾಸದಲ್ಲಿ ಲಕ್ಷ ಲಕ್ಷ ನಾಗರಿಕರನ್ನ ನಾಶ ಮಾಡೋಕೆ ಬಳಸಿದಂಥ ಒಂದು ಬಾಂಬರ್. ಇಷ್ಟು ದೊಡ್ಡ ಬಾಂಬರನ್ನು ಅಮೆರಿಕ ಇರಾನ್ ಮೇಲೆ ಬಳಸೋ ಅಗತ್ಯ ಆದರೂ ಏನಿತ್ತು, ಅಮೆರಿಕದ ಪ್ಲಾನ್ ಏನಾಗಿತ್ತು ಅನ್ನೋ ಪ್ರಶ್ನೆಗಳು ಈಗ ಮುನ್ನೆಲೆಗೆ ಬಂದಿದೆ. ಇಸ್ರೇಲ್ ಇರಾನ್ ಮೇಲೆ ನಡೆಸಿದಂಥ ದಾಳಿಗೆ ಅಮೆರಿಕ ಮಧ್ಯಪ್ರವೇಶ ಮಾಡಿ ಜೂನ್ ಇಪ್ಪತ್ತೊಂದರ ತಡರಾತ್ರಿ ಇರಾನ್ನ ಮೂರು ಪರಮಾಣು ತಾಣಗಳ ಮೇಲೆ ಅಮೆರಿಕ ದಾಳಿ ಮಾಡಿತು. ಸೊ ಈ ಬಗ್ಗೆ ಟ್ವಿಟರ್ ಮೂಲಕ ಅಮೆರಿಕ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಸ್ಪಷ್ಟಪಡಿಸಿದ್ರು. ಇತ್ತ ಇರಾನ್ ಕೂಡ ಅಮೆರಿಕಾಗೆ ಎಚ್ಚರಿಕೆ ಕೊಟ್ಟಿತ್ತು. ಇರಾನ್ ಮೇಲೆ ದಾಳಿ ಮಾಡಿದ ಅಮೆರಿಕ ಇರಾನ್ನ ಮೂರು ಪರಮಾಣು ತಾಣಗಳಾದ ಫೋರ್ದೋ, ನಟಾಂಜ್, ಎಸ್ಪಹಾ ಮೇಲೆ ಅಮೆರಿಕ ದಾಳಿ ಮಾಡಿತ್ತು. ಸೊ ಇತ್ತ ಇರಾನ್, ನೀವು ಪ್ರಾರಂಭಿಸಿದ್ರಿ, ಅದನ್ನ ನಾವು ಕೊನೆಗೊಳಿಸ್ತೇವೆ ಅಂತ ಅಮೆರಿಕಾಗೆ ಎಚ್ಚರಿಕೆಯ ಸಂದೇಶವನ್ನ ಕೊಟ್ಟಿದ್ರು. ಜಗತ್ತಿನ ಅತ್ಯಂತ ಪ್ರಬಲ ಸೇನೆ, ಶಸ್ತ್ರಾಸ್ತ್ರಗಳನ್ನು ಹೊಂದಿರುವಂತಹ ಅಮೆರಿಕ ಇರಾನ್ ಮೇಲೆ ರಾತ್ರೋರಾತ್ರಿ ದಾಳಿ ಮಾಡೋ ಮೂಲಕ ಮೂರು ಪರಮಾಣು ಕೇಂದ್ರಗಳನ್ನ ನಾಶ ಮಾಡೋ ಪ್ರಯತ್ನ ಮಾಡಿತ್ತು. ಈ ಬಗ್ಗೆ ಸ್ವತಃ ಅಮೆರಿಕ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಟ್ವೀಟ್ ಮಾಡಿ ಇರಾನ್ನ ಮೂರು ಪರಮಾಣು ನೆಲೆಗಳಾದ ಫೋರ್ದೋ, ನಟಾಂಜ್ ಮತ್ತು ಇಸ್ಫಹಾನ್ ಮೇಲೆ ದಾಳಿ ಯಶಸ್ವಿಯಾಗಿದೆ ಅಂತ ಹೇಳಿದ್ರು. ಸೊ ಇತ್ತ ಪರಮಾಣು ಕೇಂದ್ರ ಫೋರ್ದೋ ಮೇಲಿನ ದಾಳಿಯನ್ನ ಇರಾನ್ನ ಸ್ಥಳೀಯ ಆಡಳಿತ ಕೋಮ್ ದೃಢಪಡಿಸಿತ್ತು. ಫೋರ್ದೋ ಮೇಲೆ ಆರು ಅಮೆರಿಕನ್ ಬಾಂಬರ್ಗಳು ದಾಳಿ ಮಾಡಿತ್ತು. ನಟಾಂಜ್ ಮತ್ತು ಎಸ್ಪಹಾ ಮೇಲೆ ಅಮೆರಿಕ ಜಲಾಂತರ್ಗಾಮಿ ನೌಕೆಗಳು ಮೂವತ್ತು ಟೊಮಾಹಾಕ್ ಕ್ಷಿಪಣಿಗಳ ಜೊತೆಗೆ ದಾಳಿ ಮಾಡಿ ಇರಾನ್ನಿಂದ ನಾಲ್ಕುನೂರು ಮೈಲಿಗಳಷ್ಟು ದೂರದಲ್ಲಿ ದಾಳಿ ನಡೆಸಿತು.
ಪರಿಶುದ್ಧ ನಂದಿನಿ ಹಾಲಿನಿಂದ ತಯಾರಿಸಿದ ನೈಜ Nandini ice creams.
Operation midnight ಹ್ಯಾಮರ್ನಲ್ಲಿ ನೂರ ಇಪ್ಪತ್ತೈದು ಅಮೆರಿಕದ ಯುದ್ಧ ವಿಮಾನ ಭಾಗಿಯಾಗಿತ್ತು. ಸಾಕಷ್ಟು ಸಂಖ್ಯೆಯ ಬಿ ಟು ಬಾಂಬರ್ ಯುದ್ಧ ವಿಮಾನಗಳು ಭಾಗಿಯಾಗಿದ್ವು. ಅಮೆರಿಕ ಮಧ್ಯರಾತ್ರಿ ಇರಾನ್ ಮೇಲೆಗೆ ದಾಳಿಗೆ ರಹಸ್ಯ ಕಾರ್ಯಾಚರಣೆ ನಡೆಸಿತ್ತು. ಇರಾನ್ ದೇಶವನ್ನ ದಿಕ್ಕು ತಪ್ಪಿಸಿ ದಾಳಿಯನ್ನ ನಡೆಸಿತ್ತು. ಇನ್ನು ಇರಾನ್ ದೇಶದ ದಿಕ್ಕು ತಪ್ಪಿಸೋಕೆ ಮುಂಜಾನೆ ಪೆಸಿಫಿಕ್ ಐಲ್ಯಾಂಡ್ ಕಡೆಗೆ ಅಮೆರಿಕ ಯುದ್ಧ ವಿಮಾನಗಳು ಹೊರಟಿದ್ವು. ಡಮ್ಮಿ ಯುದ್ಧ ವಿಮಾನಗಳನ್ನ ಪೆಸಿಫಿಕ್ ಐಲ್ಯಾಂಡ್ ಕಡೆಗೆ ಅಮೆರಿಕ ಕಳಿಸಿತು. ಇನ್ನು ಫ್ಲೈಟ್ ರಾಡಾರ್ನಲ್ಲಿ ಅಮೆರಿಕಾದ ಯುದ್ಧ ವಿಮಾನಗಳ ಚಲನವಲನ ಪರಿಶೀಲಿಸ್ತಾ ಇದ್ದಂಥ ಇರಾನ್ಗೆ ಅಮೆರಿಕಾದ ಯುದ್ಧ ವಿಮಾನ ನಮ್ಮ ಕಡೆಗೆ ಬರ್ತಾ ಇಲ್ಲ ಅನ್ನೋ ಭಾವನೆ ಬಂದಿತ್ತು. ಆದರೆ ರಾಡಾರ್ ಕಣ್ಣನ್ನು ತಪ್ಪಿಸುವ ಬಿ ಟ್ವೆಲ್ವ್ ಸ್ಟಿಲ್ತ್ ಬಾಂಬ್ಸ್ ವಿಮಾನಗಳನ್ನ ಸದ್ದಿಲ್ಲದೆ ಇರಾನ್ಗೆ ಅಮೆರಿಕ ಕಳಿಸಿತು. ಇರಾನ್ನ ಪರಮಾಣು ತಾಣಗಳ ಮೇಲೆ ದಾಳಿ ಮಾಡೋಕೆ ಅಮೆರಿಕ ತನ್ನ ಬಿ ಟು ಸ್ಪಿರಿಟ್ ಸ್ಟೆಲ್ತ್ ಬಾಂಬರ್ಸ್ಗಳನ್ನ ಬಳಸಿತ್ತು. ಸೊ ಈ ವಿಮಾನ ಎಷ್ಟು ಬೃಹತ್ ಆಗಿದೆ ಅಂತಂದ್ರೆ ಮೂರು ಎಫ್ ತರ್ಟಿ ಫೈವ್ ವಿಮಾನಗಳನ್ನ ಜೊತೆಯಾಗಿ ನಿಲ್ಲಿಸಿದ್ರೆ ಎಷ್ಟು ಅಗಲ ಆಗುತ್ತೋ ಅಷ್ಟು ಅಗಲ ಈ ಬಿ ಟು ಬಾಂಬರ್ ಇರುತ್ತೆ.
ಆದರೆ ಈಗ ಪ್ರಶ್ನೆ ಇರೋದು, ಅಮೆರಿಕಾದ ಈ ಕಾರ್ಯಾಚರಣೆಯ ಹಿಂದಿನ ಉದ್ದೇಶ ಏನು? ಬಿ ಟು ಬಾಂಬರ್ಗಳ ಬಳಕೆ ಅಗತ್ಯ ಆದ್ರೂ ಏನಿತ್ತು? ಬಿ ಟು ಬಾಂಬರ್ಗಳ ಇತಿಹಾಸ ಏನು? ಅವುಗಳ ವಿನಾಶಕಾರಿ ಸಾಮರ್ಥ್ಯ ಗೊತ್ತಿದ್ರು ಅಮೆರಿಕ ಅಂತಾರಾಷ್ಟ್ರೀಯ ಕಾನೂನುಗಳನ್ನು ಉಲ್ಲಂಘನೆ ಮಾಡಿ ಈ ಬಾಂಬರ್ ಅನ್ನ ಬಳಸಿದ್ದಾದ್ರೂ ಯಾಕೆ? B two Spirit stealth bomber ಅಮೆರಿಕಾದ ವಾಯುಸೇನೆಯ ಅತ್ಯಾಧುನಿಕ ಯುದ್ಧ ವಿಮಾನಗಳಲ್ಲಿ ಒಂದು. ಇದು ರಾಡಾರ್ಗೆ ಕಾಣದಂತೆ ವಿನ್ಯಾಸಗೊಳಿಸಲಾಗಿದ್ದು, ಇದು ಶತ್ರು ರಾಷ್ಟ್ರಗಳನ್ನು ಸುಲಭವಾಗಿ ಭೇದಿಸುತ್ತೆ. ಇನ್ನು ಬಿ ಟು ಇದರ ಮುಖ್ಯ ಶಕ್ತಿ ಅಂತಂದ್ರೆ G B U five seven A B massive ordnance penetrator M O P ಅಂತಹ ಬಂಕರ್ ಬಸ್ಟರ್ ಬಾಂಬ್ಗಳನ್ನ ಸಾಗಿಸುವಂತ ಸಾಮರ್ಥ್ಯ ಇದಕ್ಕಿದೆ. ಈ ಬಾಂಬ್ಗಳು ಹದಿಮೂರು ಸಾವಿರದ ಆರುನೂರು ಕಿಲೋಗ್ರಾಂ ತೂಕದ್ದಾಗಿದೆ. ಕಾಂಕ್ರೀಟ್ ಅಥವಾ ಭೂಮಿಯನ್ನ ಭೇದಿಸುತ್ತೆ. ಆದರೆ ಈ ಬಿ ಟು ಬಾಂಬರ್ಗಳ ಇತಿಹಾಸವನ್ನು ಪರಿಶೀಲಿಸಿದಾಗ ಇವುಗಳನ್ನ ಕೇವಲ ಯುದ್ಧತಾಂತ್ರಿಕ ಗುರಿಗಳಿಗೆ ಮಾತ್ರ ಅಲ್ಲ, ದೊಡ್ಡ ಪ್ರಮಾಣದ ವಿನಾಶಕ್ಕೂ ಬಳಸಲಾಗಿದೆ ಅನ್ನೋ ಆರೋಪ ಇದೆ. ಉದಾಹರಣೆಗೆ ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರ ಕೊಸೋವೋ ಯುದ್ಧದಲ್ಲಿ ಬಿ ಟು ಬಾಂಬರ್ಗಳನ್ನ ನಾಗರಿಕರ ಮೇಲೆ ಗುರಿಯಾಗಿಸಿ ಬಳಸಿದ್ದಕ್ಕೆ ಟೀಕೆಗೆ ಒಳಗಾಗಿತ್ತು. ಇನ್ನು ಎರಡ್ ಸಾವಿರದ ಹದಿನೇಳರಲ್ಲಿ ಲಿಬಿಯಾದ ಇಸ್ಲಾಮಿಕ್ ಸ್ಟೇಟ್ ಶಿಬಿರಗಳ ಮೇಲೆ ಮೂವತ್ನಾಲ್ಕು ಗಂಟೆಗಳ ಕಾಲ ದಾಳಿ ನಡೆಸಿದ್ವು. ಇದರಲ್ಲಿ ನಾಗರಿಕರ ಸಾವು ನೋವುಗಳು ಸಂಭವಿಸಿರುವ ಬಗ್ಗೆ ವರದಿ ಇದೆ. ಇನ್ನು ಇತಿಹಾಸ ಬಿ ಟು ಬಾಂಬರ್ಗಳ ವಿನಾಶಕಾರಿ ಸಾಮರ್ಥ್ಯ ಮತ್ತು ನಾಗರಿಕರಿಗೆ ಉಂಟಾಗಬಹುದಂತ ಅಪಾಯವನ್ನ ಎತ್ತು ತೋರಿಸುತ್ತೆ.
ಮತ್ತೆ ಮತ್ತೆ ಸವಿಯಬೇಕೆನಿಸುವ ಮೃದುವಾದ ನಂದಿನಿ ಪನ್ನೀರ್.
ಜೂನ್ ಇಪ್ಪತ್ತೊಂದಕ್ಕೆ ಅಮೆರಿಕದ ಮಿಸೌರಿಯ ವೈಟ್ಮನ್ ವಾಯುಸೇನೆಯಿಂದ ಏಳು ಬಿ ಟು ಬಾಂಬರ್ಗಳು ರಾತ್ರಿಯ ಕತ್ತಲಿನಲ್ಲಿ ಇರಾನ್ ಮೇಲಿನ ಈ ಕಾರ್ಯಾಚರಣೆಯಲ್ಲಿ ಪೋರ್ದೋ ಸೇರಿದಂತೆ ಇರಾನ್ನ ಭೂಗತ ಪರಮಾಣು ತಾಣಗಳ ಮೇಲೆ ಹದಿನಾಲ್ಕು ಎಂಒಪಿ ಬಾಂಬ್ಗಳನ್ನು ಹಾಕಲಾಯಿತು. ಸೊ ಇರಾನ್ನ ಈ ಪೋರ್ದೋ ಪರಮಾಣು ಘಟಕ ಬೆಟ್ಟದ ಒಳಗೆ ಸುಮಾರು ಎಂಬತ್ತರಿಂದ ತೊಂಬತ್ತು ಮೀಟರ್ ಆಳದಲ್ಲಿ ನಿರ್ಮಿತ ಆಗಿದ್ದು, ಇದನ್ನ ಸಾಮಾನ್ಯ ಬಾಂಬ್ಗಳಿಂದ ಧ್ವಂಸಗೊಳಿಸೋಕೆ ಸಾಧ್ಯ ಇಲ್ಲ. ಇದನ್ನ ಭೇದಿಸೋಕೆ G B U five seven M O P ಬಾಂಬ್ಗಳು ಅಗತ್ಯ ಇತ್ತು. ಮತ್ತಷ್ಟೇ ಅಲ್ಲ, ಈ ಬಿ ಟು ಬಾಂಬರ್ಗಳು ಮಾತ್ರ ಇಂಥ ಭಾರೀ ಬಾಂಬ್ಗಳನ್ನ ಸಾಗಿಸಬಲ್ಲದು. ಇದರಿಂದಾಗಿ ಅಮೆರಿಕ ಬಿ ಟು ಬಾಂಬರ್ಗಳನ್ನ ಬಳಸ್ತು ಅಂತ ಸಮರ್ಥಿಸ್ಕೊಳ್ಳುತ್ತೆ. ಆದರೆ ಈ ದಾಳಿ ಬಗ್ಗೆ ಪ್ರಶ್ನೆಗಳಿದೆ. ಇಸ್ರೇಲ್ ಇರಾನ್ನ ಪರಮಾಣು ತಾಣಗಳ ಮೇಲೆ ದಾಳಿ ನಡೆಸಿದ್ರು, ಅವರ ವಿಮಾನಗಳಿಗೆ ಎಂಒಪಿ ಬಾಂಬ್ಗಳನ್ನ ಸಾಗಿಸೋ ಸಾಮರ್ಥ್ಯ ಇರಲಿಲ್ಲ. ಇದರಿಂದಾಗಿ ಅಮೆರಿಕಾನೇ ನೇರವಾಗಿ ಕಾರ್ಯಾಚರಣೆಗೆ ಇಳಿದಿದೆ. ಆದರೆ ಈ ದಾಳಿಯನ್ನ ರಹಸ್ಯವಾಗಿಟ್ಕೊಂಡು ಕಡಿಮೆ ವಿನಾಶಕಾರಿ ಆಯುಧಗಳನ್ನ ಬಳಸೋಕೆ ಸಾಧ್ಯ ಇತ್ತ ಅನ್ನೋ ಪ್ರಶ್ನೆ ಸಹ ಉದ್ಭವಿಸುತ್ತೆ. ಈ ಬಿ ಟು ಬಾಂಬರ್ಗಳ ಬಳಕೆ ಕೇವಲ ತಾಂತ್ರಿಕ ಅಗತ್ಯತೆಗೆ ಮಾತ್ರ ಬಳಸಿದ್ರಾ ಅಥವಾ ಇರಾನನ್ನ ಭಯ ಹುಟ್ಟಿಸೋ ರಾಜಕೀಯ ತಂತ್ರ ಆಗಿತ್ತಾ ಅನ್ನೋದು ಪ್ರಶ್ನೆ. ಸೊ ಅಮೆರಿಕದ ಈ ದಾಳಿಯ ಹಿಂದಿನ ಉದ್ದೇಶದ ಬಗ್ಗೆ ಒಂದಿಷ್ಟು ಅನುಮಾನಗಳು ಸಹ ಇದೆ. ಮೊದಲನೇದಾಗಿ, ಇರಾನ್ನ ಪರಮಾಣು ಕಾರ್ಯಕ್ರಮವನ್ನ ಸಂಪೂರ್ಣವಾಗಿ ತಡೆಗಟ್ಟೋದು ಒಂದು ಗುರಿಯಾಗಿತ್ತು. ಎರಡನೇದಾಗಿ, ಇರಾನ್ ಇಸ್ರೇಲ್ ಸಂಘರ್ಷದಲ್ಲಿ ಇಸ್ರೇಲ್ಗೆ ಬೆಂಬಲ ನೀಡೋ ಮೂಲಕ ಮಧ್ಯಪ್ರಾಚ್ಯದಲ್ಲಿ ಅಮೆರಿಕದ ಪ್ರಾಬಲ್ಯವನ್ನ ತೋರಿಸೋದು ಇವರ ಗುರಿಯಾಗಿತ್ತು. ಆದರೆ ಅಮೆರಿಕ ಈ ದಾಳಿಯನ್ನ ಇರಾನ್ನ ಆಡಳಿತ ವ್ಯವಸ್ಥೆಯನ್ನ ದುರ್ಬಲಗೊಳಿಸೋ ಉದ್ದೇಶದಿಂದ ಮಾಡಲಾಗಿದೆ ಅನ್ನೋ ಆರೋಪ ಸಹ ಕೇಳಿಬರ್ತಾ ಇದೆ.
ಸೊ ಈ ಬಿ ಟು ಬಾಂಬರ್ಗಳ ಬಳಕೆ ಇರಾನ್ಗೆ ಸ್ಪಷ್ಟ ಸಂದೇಶವನ್ನು ಕಳಿಸಿತು, ಅಮೆರಿಕ ತನ್ನ ಸಾಮರ್ಥ್ಯವನ್ನ ಪ್ರದರ್ಶಿಸೋಕೆ ಸಿದ್ಧ ಇದೆ ಅಂತ. ಆದ್ರೆ ಅಮೆರಿಕ ಈ ದಾಳಿಯನ್ನ ಯಾಕೆ ಮಾಡಬೇಕಿತ್ತು ಅನ್ನೋದೇ ಪ್ರಶ್ನೆ ಅಲ್ವಾ? ಇರಾನ್ ಪರಮಾಣು ನೆಲೆಗಳ ಮೇಲೆ ಅಮೆರಿಕ ಯಾಕೆ ದಾಳಿ ಮಾಡಬೇಕು? Iran I A E A, N P T ಭಾಗ ಆಗಿದ್ದಾರೆ. ಎಲ್ಲಾ ತಪಾಸಣೆಗಳನ್ನ ಕಾಲಕಾಲಕ್ಕೆ ನಡೀತಾ ಇದೆ. ಯಾವುದೇ ಕಾನೂನು ಉಲ್ಲಂಘನೆ ಇರಾನ್ ಕಡೆಯಿಂದ ಆಗದೆ ಇದ್ರೂ ಸಹ ಅಮೆರಿಕ ಇರಾನ್ ಮೇಲೆ ದಾಳಿ ಮಾಡಿದ್ದಾದ್ರೂ ಯಾಕೆ?
ನನ್ನ ಫೇವರೇಟ್ ನಂದಿನಿ ಚೀಸ್.
ಈಗ ಎಲ್ಲರ ಫೇವರಿಟ್ ನಂದಿನಿ ಚೀಸ್.
ಇಸ್ರೇಲ್ಗಾಗ್ಲಿ ಅಮೆರಿಕಾಗಾಗ್ಲಿ ಒಂದು ಸ್ವಾಯತ್ತ ರಾಷ್ಟ್ರದ ಮೇಲೆ ದಾಳಿ ಮಾಡೋ ಯಾವುದೇ ಅಧಿಕಾರ ಇರೋದಿಲ್ಲ. ಇನ್ನು ಈ ಬಿ ಟು ಬಾಂಬರ್ಗಳನ್ನು ಬಳಸಿಕೊಂಡು ಇರಾನ್ ಮೇಲೆ ಅಮೆರಿಕ ನಡೆಸಿದ ದಾಳಿ ತಾಂತ್ರಿಕವಾಗಿ ಯಶಸ್ವಿಯಾಗಿದೆ ಅಂತ ವರದಿಯಾಗಿದೆ. ಸೊ ಈ ಬಿ ಟು ಬಾಂಬರ್ಗಳ ಇತಿಹಾಸ ಇವುಗಳ ವಿನಾಶಕಾರಿ ಸಾಮರ್ಥ್ಯವನ್ನು ತೋರಿಸುತ್ತೆ. ಆದರೆ ಇಂಥ ಭಾರಿ ಆಯುಧಗಳ ಬಳಕೆ ರಾಜಕೀಯ ಮತ್ತು ಮಾನವೀಯ ಪರಿಣಾಮಗಳ ಬಗ್ಗೆ ಜಾಗತಿಕ ಚರ್ಚೆಗೆ ದಾರಿ ಮಾಡಿಕೊಟ್ಟಿದೆ ಈಗ. ಸೊ ಇರಾನ್ ಮೇಲೆ ಕದ್ದು ದಾಳಿ ನಡೆಸಿದ ಅಮೆರಿಕದ ಕಾರ್ಯಾಚರಣೆ ಕತೆ ಇದು. ಆ ಕಾರಣಕ್ಕೋ ಏನೋ ಮಿಡ್ ನೈಟ್ ಹ್ಯಾಮರ್ ಅಂತ ಇದಕ್ಕೆ ಹೆಸರಿಟ್ರು ಅಂತ ಅನ್ಸುತ್ತೆ. ಇನ್ನು ಅಮೆರಿಕ ನಡೆಸಿದ್ದು ನಿಖರ, ವೇಗ, ಅಪಾಯಕಾರಿ ಮಿಲಿಟರಿ ಕಾರ್ಯಾಚರಣೆ ಅಂತ ಟ್ರಂಪ್ ಹೇಳ್ಕೊಂಡಿದ್ದಾರೆ. ಸೊ ಈಗ ಅದೇ ಟ್ರಂಪ್ ಸರ್ಕಾರ ಇಸ್ರೇಲ್ ಹಾಗೂ ಇರಾನ್ ಯುದ್ಧದ ಕದನ ವಿರಾಮವನ್ನು ಘೋಷಣೆ ಮಾಡಿರೋದು ವಿಪರ್ಯಾಸ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.